ಶ್ರೀ ಗುರುದೇವ ಶ್ರೀಕೃಷ್ಣ ಯೋಗಾಶ್ರಮ ಹಾಗೂ ಶ್ರೀಕೃಷ್ಣ ಯೋಗಾಶ್ರಮದ Yogamukhi ಯೂಟ್ಯೂಬ್ ವಾಹಿನಿಯ ವೀಕ್ಷಕ ಹಾಗೂ ಸಾಧಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ಆಶೀರ್ವಾದಗಳು ಹಾಗೂ ಶರಣ ಶರಣಾರ್ಥಿ. ಆತ್ಮೀಯರೇ, ಕಳೆದ ಕೆಲವು ದಿನಗಳಿಂದ ನಾನು ಮುಖದ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೋಸ್ಕರ ದೈತಿ ಸೂಕ್ಷ್ಮ ವ್ಯಾಯಾಮಗಳನ್ನು ಹೇಳ್ತಾ ಬಂದೆ ಅನೇಕ ಎಪಿಸೋಡ್ಗಳ ಮೂಲಕ. ಅದನ್ನು ಮುಗಿಸಿದ ಕೂಡಲೇ ನಡುವೆ ಪ್ರಾಣಸ್ತಂಭನ ಕ್ರಿಯಾಯೋಗ ಹಾಗೂ ಜ್ಞಾನಗಂಜ್, ಸಿದ್ಧಗಂಜ ಹಾಗೂ ದೇವಗಂಜ ಯೋಗಾಶ್ರಮದ ಕುರಿತು ಕೆಲವು ಮಾಹಿತಿಗಳನ್ನು ನೀಡ್ತಕ್ಕಂಥ ಕ್ಲಿಪ್ಗಳನ್ನು ಕೊಟ್ಟೆ. ಇದೀಗ ಅದೆಲ್ಲ ಮುಗಿದ ಮೇಲೆ ಮತ್ತೆ ನಾಲಿಗೆಯ ವ್ಯಾಯಾಮಗಳು, ಜಿಹ್ವಾಚಾಲನ ಕ್ರಿಯಾ ಅಂತಾರೆ. ಇದು ತ್ರಿಬಂಧದೊಳಗೆ ಒಂದು ಕ್ರಿಯೆ. ತ್ರಿಬಂಧ ಅಂದರೆ ಪ್ರಾಣಾಯಾಮದೊಳಗೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ಒಂದು ತ್ರಿಬಂಧ ಪ್ರಾಣಾಯಾಮದೊಳಗೆ ಕೆಲವು ಬಂಧಗಳು ಬರ್ತಾವೆ. ಸೊ ತ್ರಿಬಂಧಗಳಂದರೆ ಜಿಹ್ವಾಬಂಧ, ಜಾಲಂಧರ ಬಂಧ ಕೂಡಿಕೊಂಡು ಒಂದು ಬಂಧ, ಆ ನಂತರ ಉಡ್ಡಿಯಾನ ಬಂಧ, ಮೂಲ ಬಂಧ, ಇವು ಮೂರು. ನೋಡಲಿಕ್ಕೆ ನಾಲ್ಕು ಅನಿಸಿದ್ರು ಕೂಡ ಇರೋದು ಮೂರೇ. ಜಿಹ್ವಾಬಂಧ, ಜಾಲಂಧರ ಬಂಧ ಎರಡು ಕೂಡಿ ಒಟ್ಟಿಗೆ ಆಗ್ತದೆ, ಜಿಹ್ವಾ ಬಂಧ ಜಾಲಂಧರ ಬಂಧ ಅಂತಿಕೊಂಡು. ಆನಂತರ ಬರುತ್ತೆ ಉಡ್ಡಿಯಾನ ಬಂಧ, ಆಮೇಲೆ ಬರುತ್ತೆ ಮೂಲ ಬಂಧ. ಆ ಜಾಲಂಧರ ಮತ್ತು ಜಿಹ್ವಾ ಸಂಯುಕ್ತ ಬಂಧದೊಳಗೆ ಜಿಹ್ವಾ ಬಂಧದ ಕುರಿತು ನಾನು ಹೇಳ್ತಾ ಇದ್ದೆ. ಪ್ರತಿಯೊಂದು ಸುಮಾರು ಏಳು ನಾಲಿಗೆಯ ಕುರಿತು ವ್ಯಾಯಾಮಗಳನ್ನು ಈ ಜೀವ ಬಂಧದೊಳಗೆ ಹೇಳಿದ್ದೀನಿ. ಅದರೊಳಗೆ ಮತ್ತೊಂದು ಜಿಹ್ವಾಚಾಲಿತ ನಾಲಿಗೆಯ ವ್ಯಾಯಾಮ ಇವತ್ತು ಹೇಳಬೇಕು ಮಾಡಿದ್ದೀನಿ. ಏನು ಮಾಡೋಂಗಿಲ್ಲ, ಸುಮ್ಮನೆ ನಾಲಿಗೆಯನ್ನು ಚಾಚ್ತೀರಿ. ಎಷ್ಟು ಚಾಚಿದ್ರಿ ಇಲ್ಲಿ ಸುಮ್ಮನೆ ಇಷ್ಟು ಚಾಚಿದ್ರಲ್ಲ, ಅದಕ್ಕೆ ಟೆನ್ಷನ್ ಕೊಡಬೇಕು, ಅದಕ್ಕೆ ಒಳಗಿಂದ ಜಗ್ಬೇಕು. ಯಾಕಂತಂದರೆ ನಾಲಿಗೆ ಎಲ್ಲಿಂದ ಬಂದದ್ದು ನಿಮ್ಗೆ ಗೊತ್ತಿಲ್ಲ, ನಾಲಿಗೆಯ ಮೂಲ ಎಲ್ಲಿಂದ ಬಂದತ್ತಲ್ಲ ಅದಕ್ಕೆ ಸ್ಟ್ರೆಚ್ ಕೊಡಬೇಕು. ಬಾಯನ್ನು ಅಗಲವಾಗಿ ತೆಗಿಬೇಕು, ಈ ನಾಲಿಗೆಯನ್ನು ಸ್ಟ್ರೆಸ್ ಕೊಟ್ಟು ಹೊರಗೆ ಜಗ್ತಾ ಇರಬೇಕು. ಓಕೆ, this is ಒಂದು. ಇದಕ್ಕೆ ಜಿಹ್ವಾ ಚಾಲನೆ ಅಂತ ನಾನು. ಇದನ್ನೇನು ಮಾಡಬೇಕು? ಆಚೆ ಈಚೆ ಹೊಳಸ್ಬೇಕು. ಹೇಗೆ?
ಸ್ವಲ್ಪ ಹೊತ್ತು ಇರಬೇಕಲ್ಲೇ. ಹ್ಞೂ ಒಂದು ನೇರವಾಗಿ ತೆಗಿತೀರಿ, ಆಮೇಲೆ ಎಡಕ್ಕೆ ಮತ್ತು ಬಲಕ್ಕೆ. ಹಾಂ, ಹೀಗೆ ಎಡಕ್ಕೆ ಬಲಕ್ಕೆ ಆಯಿತು. ಅದನ್ನೇ ಮೇಲೆ ಕೆಳಗೆ. ಈ ಥರ ಇದನ್ನು ಹೆಚ್ಚು ಜಗ್ಗಿ ಹಿಡಿಬೇಕಲ್ಲೇ. ಮಿನಿಮಮ್ ಎರಡು ನಿಮಿಷ, ಒಂದೂವರೆಯಿಂದ ಎರಡು ನಿಮಿಷ ಹಿಡಿಲಿಕ್ಕೆ ಪ್ರಯತ್ನ ಮಾಡಿ. ಹೌದಾ? ಇಷ್ಟು ಮಾಡೋದ್ರಿಂದನೇ ಎಷ್ಟು ಆರಾಮ ಅನಿಸುತ್ತಪ್ಪ ಅಂದರೆ ಮುಖದ ಎಲ್ಲ ಸ್ನಾಯುಗಳಿಗೆ ವ್ಯಾಯಾಮ ದೊರಕ್ತದೆ. ಒಂದು ಗಂಟಲು, ಇದು ಇ ಎನ್ ಟಿ ಅಂತೀವಿ ನಾವು, ಇಯರ್ ನೋಸ್ ಥ್ರೋಟ್ ಅಂತಿಕೊಂಡು ಇದೆಲ್ಲಕ್ಕೂ ಇದು ಒಂದು ಅದ್ಭುತ ವ್ಯಾಯಾಮ. E N T, ear nose ಥ್ರೋಟಕ್ಕೆ ಇದು ಒಂದು ಅತ್ಯದ್ಭುತ ವ್ಯಾಯಾಮವನ್ನು ಕೊಡ್ತದೆ. ಸೊ ನಾಲಿಗೆಯನ್ನು ಚಾಸ್ತಿರಿ, ಎಡಕ್ಕೆ ಬಲಕ್ಕೆ ಕೆಳಗೆ ಮೇಲೆ, ಎಡಕ್ಕೆ ಬಲಕ್ಕೆ ಮೇಲೆ ಕೆಳಗೆ, ಈ ಥರ ನಾಲ್ಕು ದಿಕ್ಕಿಗೆ ನಾಲಿಗೆಯನ್ನು ಜಗ್ಗಿ ಜಗ್ಗಿ ಹೊರಗೆ ತೆಗಿಬೇಕು. ಇಷ್ಟೇ ಇಷ್ಟೇ ನೀವು ಮಾಡೋದು. ಟೋಟಲಿ ಎಲ್ಲ ಸೇರಿ ಮೂರರಿಂದ ಐದು ನಿಮಿಷ ಮಾಡಬೇಕು. ಇದನ್ನು ದಿನಾಲು ಮಾಡಬೇಕು. ಸುಮ್ಮನೆ ಈ ಆದರೆ ಎಂಥ ದುರ್ಬಲತೆ ಅಂತಂತಂದ್ರೆ ಇವತ್ತೊಂದು ದಿವ್ಸ ಮಾಡ್ತೀರಿ, ಚಲೋ ಆತ್ರಿ ಗುರುಗಳು ಅಂತೀರಿ, ಮತ್ತೆ ನಾಳಿಂದ ಮರೆತೇ ಬಿಡ್ತೀರಿ. ಸೊ ಅದಕ್ಕೆ ಮರೆತರೆ ಮಾನವ ಅರಿತರೆ ಶರಣ ಅಂತ ಹೇಳಿದ್ದು ಸುಮ್ಮನೆ ಹೇಳಿದ್ದಲ್ಲ. ಅರಿತುಕೊಂಡು ಇದನ್ನು ಮಾಡಿದ್ರಪ್ಪ ಅಂತಂದ್ರೆ ಮಾನವರು ಕೂಡ ಮಾಧವ ಹಾಕಿರಿ, ಇರ್ಲಿಕ್ಕಂದ್ರೆ ದಾನವ ಹಾಕಿರಿ. ಏನು ಮಾಡದೆ ಹೋದರೆ ದಾನವ, ಏನಾದರೂ ಮಾಡಿದರೆ ಮಾನವ. ಅರಿತುಕೊಂಡು ಮಾಡಿದರೆ ನೀವು ಮಾಧವ ಆಗ್ತೀರಿ. ದಾನವ, ಮಾನವ, ಮಾಧವ, ಈ these are the upgrades, human upgrades. ಇವು ದಾನವತ್ವದಿಂದ ಅಥವಾ ಅದಕ್ಕಿಂತ ಮುಂಚೆ ಬೇಕಾದ್ರೆ ಪಶುತ್ವ ಅಂತ ಹೇಳಿ ಬೇಕಾದ್ರೆ ಪಶುತ್ವ ಅಥವಾ ದಾನವತ್ವದಿಂದ ಮಾನವತ್ವಕ್ಕೆ, ಮಾನವತ್ವದಿಂದ ಮಾಧವತ್ವಕ್ಕೆ ಏರ್ತಕ್ಕಂಥ ಇವು ಕಲೆಗಳನ್ನು. ಯಾಕಂದರೆ ಇದು ನೀವು ಮಾಡಿದಾಗ ನಿಮಗೆ ಆನಂದ ಆಗುತ್ತೆ, ಮಾಡಿದಾಗ ಗೊತ್ತಾಗುತ್ತೆ ನಾ ಏನು ಹೇಳಿದ್ದೀನಿ ಅಂತ ತಿಳ್ಕೊಂಡು. ಸುಮ್ಮನೆ ಯಾರೋ ಇದನ್ನು ಮಾಡಿದ್ರೆ ಗುರುಗಳು ಏನಪ್ಪ ನಾಲಿಗೆ ಚಾಚ್ತಾರ, ಇದು ಮಾಡ್ತಾರೆ, ಅತ್ಲ ಇತ್ಲ. ಸ್ವಯಂ ನೀವು ಮಾಡಬೇಕು. ನಿಮಗೋಸ್ಕರ ಅದನ್ನು ನಾನು ಮಾರ್ಗದರ್ಶನ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದನ್ನು ಮಾಡಿ. Minimum three to five minutes ಮಾಡಿ ನೋಡಿ, ಅನುಭವಿಸಿ. ನಿಮ್ಮ ಅನುಭವವನ್ನು ಮನಸ್ಸಿದ್ರೆ ನನಗೆ ಕೂಡ ಕಮೆಂಟ್ ಬಾಕ್ಸ್ನೊಳಗೆ ಹಂಚಿಕೊಳ್ಳಿ. ಶ್ರೀ ಗುರುದೇವ್ ಸುಖೀ ಭವ.